ಮಕ್ಕಳಿಗೆ ಅಮೂಲ್ಯ ರತ್ನ ಎಂದರೆ ಶಿಕ್ಷಕರು ಪವಾಡೆಪ್ಪ ಚೌಡ್ಕಿ. ಮಕ್ಕಳು ಈ ದೇಶದ ಒಳ್ಳೆಯ ನಾಗರಿಕನಾಗಿ ಹಾಗೂ ಉತ್ತಮ ಪ್ರಜೆಯಾಗಿ ಬಾಳ್ಬೇಕಾದ್ರೆ ಗುರುಗಳ ಪಾತ್ರ ಬಹಳ ಮುಖ್ಯವಾಗಿದ್ದು, ಮಕ್ಕಳಿಗೆ ಅಮೂಲ್ಯ ರತ್ನ ಎಂದರೆ ಅದು ಶಿಕ್ಷಕರಾಗಿದ್ದು, ಶಿಕ್ಷಕರು ಮಕ್ಕಳಿಗೆ ಕಲಿಕೆಯನ್ನ ಕಲಿಸುವಂತಹದ್ದು ಪ್ರತಿಯೊಬ್ಬರೂ ಮೆಚ್ಚಲೇಬೇಕಾಗುತ್ತದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಪವಾಡಪ್ಪ ಚೌಡ್ಕಿ ಅವರು ಹೇಳಿದರು. ಇಲ್ಲಿನ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಸರ್ವ ಎಸ್ಡಿಎಂಸಿ ಪರವಾಗಿ ಶಾಲಾ ಸರ್ವ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬ ನಾಗರಿಕನು ಒಳ್ಳೆಯ ಪ್ರಜೆಯಾಗಿ ಜೀವನ ಸಾಗಿಸುತ್ತಿದ್ದಾನೆ ಎಂದರೆ ಅದು ಶಿಕ್ಷಕರು ಹೇಳಿಕೊಟ್ಟ ವಿದ್ಯೆಯಿಂದ ಇವತ್ತು ಒಳ್ಳೆಯ ನಾಗರಿಕನಾಗಿ ಬಾಳ್ವೆ ಮಾಡಲು ಸಾಧ್ಯವಾಗುತ್ತದೆ ಮತ್ತು ಉತ್ತಮ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ನಂತರ ಎಸ್ಡಿಎಂಸಿ ಸದಸ್ಯ ಮಲ್ಲಪ್ಪ ಕಂಚಿ ಮಾತನಾಡಿ, ಮಕ್ಕಳು ಉತ್ತಮ ಪ್ರಜೆಯಾಗಿ ಬಾಳ್ಬೇಕಾದ್ರೆ ಒಳ್ಳೆಯ ಶಿಕ್ಷಣವಂತರಾಗಬೇಕು. ಶಿಕ್ಷಕರು ಹೇಳಿದ ಪಾಠವನ್ನ ಕಲಿತಾಗ ಮಾತ್ರ ನಮ್ಮ ಬಾಳು ಹಸನಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿ ಒಳ್ಳೆಯ ಶಿಕ್ಷಕನನ್ನ ಕಲಿತು ಆ ದೇಶದ ಪ್ರಜೆ ಮತ್ತು ನಾಗರಿಕನಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಲಾ ಮುಖ್ಯೋಪಾಧ್ಯಾಯರಾದ ಸಿದ್ದರಾಮಪ್ಪ ಅಮರಾವತಿ ಮಾತನಾಡಿ, ಇಂತಹ ಒಂದು ಸನ್ಮಾನವನ್ನ ಶಿಕ್ಷಕರಿಗೆ ಯಾವತ್ತೂ ಎಸ್ಡಿಎಂಸಿ ಸದಸ್ಯರಾಗಲಿ ಅಥವಾ ಅಧ್ಯಕ್ಷರಾಗಲಿ ಶಿಕ್ಷಕರಿಗೆ ಸನ್ಮಾನವನ್ನ ಮಾಡಿರಲಿಲ್ಲ. ಆದರೆ ಇವತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರೆಲ್ಲರೂ ಕೂಡಿ ಸನ್ಮಾನ ಮಾಡಿರುವುದು ನಮಗೆ ಸಂತೋಷ ತಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಎಸ್ಡಿಎಂಸಿ ಸದಸ್ಯರಾದ ಪೂರ್ಣಿಮಾ ಹೊಸೂರು, ಶ್ರೀಮತಿ ಸುಮಯ ಗುರುರಾಜ ಅಘೋಲಿ, ಶಿಕ್ಷಕರಾದಂತಹ ರತ್ನಾ ಹೂಗಾರ್, ವಿಜಯಲಕ್ಷ್ಮಿ ದೊಡ್ಮನಿ, ಶ್ರೀಮತಿ ವೀಣಾ ಸೊನ್ನದ್, ಸರಸ್ವತಮ್ಮ ದಾವಣಗೆರೆ, ಸುನೀತಾ ಹಾವೇರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.